ಟೈಮ್ ಆದಮೇಲೆ ಸೀರೆ ಉಟ್ಟಿದ್ದೀನಿ, ಈ ಥರ ಕಾಣಿಸ್ತಿದೆ. ಈ ಥರ ಇದೆ ನನ್ನ ಸೀರೆ, ಸಿಂಪಲ್ ಸೀರೆ. ಜಸ್ಟ್ ಒಂದು ಪಿನ್ ಹಾಕ್ಬಿಟ್ಟು ಬಿಟ್ಟಿದ್ದೀನಿ. ಕೂದಲು ನೋಡಿ ಹೇಗಿದೆ, ಲಾಂಗ್ ಆಗಿದೆ, ಇಷ್ಟು ಇಷ್ಟು ಉದ್ದ ಆಗಿದೆ. ಫಸ್ಟ್ನ ಇಷ್ಟೇ ಇಟ್ಕೊತಿದ್ದೀವಿ, ಇಷ್ಟು ಲಾಂಗ್ ಆಗಿದೆ. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ, ಗೊತ್ತಾಗಿರುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ವಿಡಿಯೋ ಬಂದು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಇಲ್ಲೇ ನಿಯರು ಹೋಗಿ ಅಲ್ಲಿ ಹೋಗಿ ದೇವರಿಗೆಲ್ಲ ಕೈ ಮುಕ್ಕೊಂಡು ಪ್ರಸಾದ ತಗೊಂಡು ಬಂದೆ. ದೇವರೆಲ್ರಿಗೂ ಚೆನ್ನಾಗಿಡಲಿ, ಎಲ್ಲರೂ ಯಾರು ಏನೇನು ಬೇಡ್ತಾರೋ ಅವ್ರು ಎಲ್ರಿಗೂ ಎಲ್ಲನೂ ಸಿಗೋ ಥರ ಆಗಲಿ. ಮತ್ತು ದಸರಾ ನವರಾತ್ರಿಯಲ್ಲಿ 9 ದಿನ, ಅದ್ರ ಜೊತೆಗೆ 10ನೇ ದಿನ ಕೂಡ ಇತ್ತು. ಆಮೇಲೆ ದಸರಾದಲ್ಲಿ ನಂದಂತೂ ದಿನ ತುಂಬ ಸ್ಪೆಷಲಾಗೇ ಇರ್ತಾಯಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡೋದು, ಆಮೇಲೆ ಸ್ನಾನ ಆಗೋದು, ದಿಯನ್ಗೆ ಸ್ನಾನ ಮಾಡಿಸಿ, ಆಮೇಲೆ ಮನೇಲಿ ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿಂದ ಕಟ್ಟೆ ಹತ್ರ ಹೋಗಿ ಕಟ್ಟೆಗೆ ನಮಸ್ಕಾರ ಮಾಡಿ ಪ್ರತಿ ದಿನ 9 ದಿನವೂ ಕೂಡ ಕಂಟಿನ್ಯೂಸ್ ಆಗಿ ಮಾಡಿದೆ. ಒನ್ ಡೇ ಮಾತ್ರ ಮಿಸ್ ಆಗಿತ್ತಷ್ಟೆ. ಆಮೇಲೆ ಧರ್ಮಸ್ಥಳ ಹೋಗಿದ್ವಿ, ಅದೊಂದು ಮಿಸ್ ಆಗಿತ್ತು ಅವತ್ತು. ಅದೇ ಟೈಮ್ನಲ್ಲೇ ಧರ್ಮಸ್ಥಳಕ್ಕೂ ಹೋಗಿದ್ವಿ ಇದೇ ದಸರಾದಲ್ಲೇ, ಅದು ಚೆನ್ನಾಗಿತ್ತು. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಎಲ್ಲ ಹೋಗಿದ್ದು, ಮುತ್ತೈದೆಯರು ಊಟ, ಆಮೇಲೆ ಅರ್ಶಿನ ಕುಂಕುಮಕ್ಕೆ ಹೋಗಿರೋದು. ಅದರ ಮಧ್ಯದಲ್ಲೇ ಶುಕ್ರವಾರ ಲಕ್ಷ್ಮೀ ಪೂಜೆ ಕೂಡ ನಾನು ಮಾಡಿದ್ದೆ. ಅದರಿಂದ ನಂಗೆ ನವರಾತ್ರಿ ತುಂಬ ಫುಲ್ 9 ಡೇಸು ತುಂಬ ಸ್ಪೆಷಲ್ಲಾಗಿಯೇ ಹೋಯಿತು. ತುಂಬ ಖುಷಿ ಆಗ್ತೆ. ದೇವ್ರು ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಅದೇ ವಿಡಿಯೋಸು ಇತ್ತಲ್ಲ, ಇಷ್ಟು ದಿನದ್ದು 9 ಡೇಸ್ದು ಇತ್ತಲ್ಲ. ಆಲ್ರೆಡಿ ಸ್ವಲ್ಪ ವಿಡಿಯೋಸ್ನ ಮೊದಲಿನ ವಿಡಿಯೋದಲ್ಲೇ ಹಾಕಿದ್ದೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಇನ್ನೂ ಸ್ವಲ್ಪ ಉಳಿದಿರೋದನ್ನು ಇವಾಗ ಲಾಸ್ಟಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ, ಅದನ್ನು ಈ ವಿಡಿಯೋಗೆ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಇದ್ರ ಜೊತೆಲೇ ನಾನು ನಮ್ಮದು Kitchen tour ಕೂಡ ಮಾಡಿದ್ದೀನಿ. ಜಸ್ಟ್ ಇಡೀ ಮನೆ ಹೋಮ್ ಟೂರ್ ಕೂಡ ಮಾಡಬೇಕು, ಬಟ್ ಈಗ ಸದ್ಯಕ್ಕೆ Kitchen tour ಮಾಡಿರೋದನ್ನು ಹಾಕೋಣ, ವ್ಲಾಗ್ ಹಾಕೋಣ ಅಂತ ಇದೇ ವಿಡಿಯೋದಲ್ಲಿ ಎಂಡಲ್ಲಿ, ಇದೇ ವಿಡಿಯೋ ಎಂಡಲ್ಲಿ ಆ್ಯಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಮತ್ತು ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ, ಯಾವ ಥರ ಎಲ್ಲೆಲ್ಲಿ ಹೋಗಿದ್ರಿ, ಯಾರಾದರೂ ನಾನು ಕ್ಲೋಸ್ ಇರೋರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ ಹೇಳಿ. ಓಕೆ, ನೆಕ್ಸ್ಟ್ ನೋಡ್ಕೊಂಡು ಬನ್ನಿ ಲಾಸ್ಟ್.
ಇಲ್ಲಿಂದ ಹಾಲು, ಇಲ್ಲಿಂದ ಬಂದರೆ ಫ್ರಿಜ್ಜು, ಬೆಲ್ಲ ಎಲ್ಲ ತೆಗೆದು ಇಲ್ಲಿ ಫ್ರಿಜ್ಜಲ್ಲಿ ಇದು ರೋಸ್. ಇಂದ ಬಂದರೆ ಇದು ಸ್ಟೋರ್ ರೂಮ್. ಸ್ಟೋರ್ ರೂಮಲ್ಲಿ ಫುಲ್ ಪಾತ್ರೆ, ಅಕ್ಕಿ, ಇದು ಅಕ್ಕಿ, ಅಕ್ಕಿ, ಟೇಬಲ್, ಮಂಡೆ ಇದೆ ಟೇಬಲ್. ಇದೆಲ್ಲ ಇವಾಗಿನ ಅಡುಗೆ. ಬೆಳ್ಳುಳ್ಳಿ, ಆಲೂಗಡ್ಡೆ, ಈರುಳ್ಳಿ, ಸ್ವಲ್ಪ ತರಕಾರಿ ಎಲ್ಲ, ಬಿಸಿ ಡಬ್ಬಿ ಎಲ್ಲ ವೇಸ್ಟ್ ವೇಸ್ಟ್. ಇಲ್ಲಿ ಆಯಿಲು, ರಾಗಿ, ಸ್ವಲ್ಪ ಐಟಮ್ಸ್ ಇದೆ. ಗ್ಲಾಸ್ ಇದೆಲ್ಲ ಯೂಸ್ ಮಾಡದೇ ಇರೋ ಗ್ಲಾಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಡ್ರಮ್ಮು, ಅವಲಕ್ಕಿ, ಹಿಟ್ಟೆಲ್ಲ ಇಟ್ಟಿದ್ದೀನಿ.
Hi everyone.
ಸರಿ ಮಾಡಿ ಮಗದೇ ಮಾಡಿ. ಇಲ್ಲಿಂದ ಬಂದರೆ ಇದು ನಮ್ಮನೆ ಕಿಚನ್. ಕಿಚನ್ ಫಸ್ಟ್ ಹೋಗೋದೆ ನಾನು ಹೋಗೋದು ಗ್ಯಾಸ್ ಹತ್ರ. ಗ್ಯಾಸಲ್ಲಿ ಕೆಳಗಡೆ ತೋರಿಸ್ಬಿಡ್ತೀನಿ ಗ್ರೈಂಡರು, ಆಮೇಲೆ ಸಿಲಿಂಡ್ರು. ಮೇಲೆ ಬಂದರೆ ಗ್ಯಾಸಲ್ಲಿ ಸಾಂಬಾರು ರೆಡಿಯಾಗಿದೆ ಸ್ವಲ್ಪ. ಈ ಕಡೆ ಬಂದರೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ಇಲ್ಲಿ. ಇದು ಹುಣಸೆ ಹಣ್ಣು, ಇದು ಉಪ್ಪು, ತುಪ್ಪದ ಬಾಟಲು, ಇದು ಉಪ್ಪು, ಎಣ್ಣೆ, ಎಲ್ಲ ಐಟಮ್ಸ್, ಕತ್ರಿ ಎಲ್ಲ ಮೇಲ್ಗಡೆ. ಟೋಟಲ್ ಈ ಥರ ಇದೆ. ಟೋಟಲ್ ಇಷ್ಟಿದೆ. ಅಲ್ಲಿ ಸಿಂಕ್ ಬರುತ್ತೆ ಅಲ್ಲಿ. ಆಮೇಲೆ ಈ ಕಡೆ ಟರ್ನ್ ಆದರೆ ಈ ಥರ ವಿಂಡೋ ಈ ಥರ ಇದೆ. ಇಲ್ಲಿ ಸಿಂಕ್ ಇದೆಯಲ್ಲ, ಇಲ್ಲಿ ಒಂದು ಗಿಡ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಇದು ಇರುವೆಗೆಲ್ಲ ಬೇಕಂತ ಇಲ್ಲಿ ಇಟ್ಟಿರೋದು. ಇಲ್ಲಿ ಗಿಡ, ಮನಿ ಪ್ಲ್ಯಾಂಟ್ ಎಲ್ಲ, ಇರುವೆ ಪೌಡ್ರ್, ಕತ್ತಿ, ಇಲ್ಲೊಂದು ಸ್ವಿಚ್ ಬೋರ್ಡ್. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲೊಂದು ಕಾಯಿ. ಓಕೆ, ಇಷ್ಟ ಆಗಿತ್ತಲ್ಲ. ಇದು ಬಂದು ಮಜ್ಜಿಗೆ. ನೆಕ್ಸ್ಟ್ ಇದೊಂದು ಗ್ರೋಸರಿ, ಇದು ಇಡ್ಲಿ ಪಾತ್ರೆ. Items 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 items. ಇದು ಫುಲ್ಲು ಗರಂ ಮಸಾಲ, ಏನೇನು ಪ್ರಾಡಕ್ಟ್ ಬೇಕೋ ಅದು. ಸ್ವಲ್ಪ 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 ಆಯಿಲ್ ಪ್ಯಾಕೆಟ್, ಮಿಕ್ಸಿಗಳು, ಆಮೇಲೆ ಇಲ್ಲಿ ಡ್ರಮ್, ಸ್ಟ್ಯಾಂಡ್ ಈ ಥರ. ಆಮೇಲೆ ಇಲ್ಲಿಂದ ಈ ಡೋರ್ ತೆಗೆದ್ರೆ ಹಿಂದ್ಗಡೆ ಹೋಗ್ಬೋದು, ಹೊರಗಡೆ ಹೋಗ್ಬೋದು. ಅಷ್ಟೇ. ಮೋಸ್ಟ್ಲಿ.